ಚಿಕ್ಕ ಮಕ್ಕಳು ತಲೆ ಯಾಕ್ರಿ ಮಂಡೆ ಬಿಸಿ ಇರ್ತದೆ, ಯಾಕೆ ರೀ ಅಂತ ಮ್ಯಾಂಗ್ಳೂರವ್ರು ಕೇಳ್ತಾ ಉಂಟು ಇಲ್ಲಿ. ಮಂಡೆ ಯಾಕೆ ಬಿಸಿ ಆಗ್ತದೆ, ಬಾಡಿಗಿಂತ ಜಾಸ್ತಿ ಮಂಡೆ ಯಾಕೆ ಬಿಸಿ ಇರ್ತದೆ ಮಾರಾಯರ? ಸಿ, ಚಿಕ್ಕ ಮಕ್ಕಳದಲ್ಲಿ ಮೆಟಬಾಲಿಸಮ್ ಜಾಸ್ತಿ ಇರ್ತದೆ, ಥರ್ಮೋ ರೆಗ್ಯುಲೇಟರಿ ಸಿಸ್ಟಮ್ ಅಂತ ಹೇಳ್ತಾರೆ, ಇನ್ನೂ ಇಮ್ಮೆಚ್ಯೂರ್ ಇರುತ್ತೆ, ಇನ್ನೂ ಕಂಟ್ರೋಲ್ ಮಾಡೋ ಟೆಂಪ್ರೇಚರ್ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಬಂದಿರಲ್ಲ. ಹಲ್ಲು ಟೀತಿಂಗ್ ಏಜ್ ಬರ್ತಾ ಇರುತ್ತೆ six months, nine months, ten months ಅಲ್ಲಿ. ಆ್ಯಂಡ್ ಅವರು ಯಾವಾಗಲೂ ಆಕ್ಟಿವ್ ಇರ್ತಾರೆ, ಅಳ್ತಾ ಇರ್ತಾರೆ, ಕ್ರ್ಯಾಂಕಿ ಇರ್ತಾರೆ, ಬ್ಲಡ್ ಸಪ್ಲೈ ಜಾಸ್ತಿ ಇರುತ್ತೆ ತಲೆಗೆ. ಸೊ ತಲೆ ಬಾಡಿಗಿಂತ ಜಾಸ್ತಿ ಬಿಸಿ ಇರ್ತದೆ, ವಾರ್ಮ್ ಇರ್ತದೆ. ತಲೆ ಬಿಸಿ ಇದೆ ಅಂದ ತಕ್ಷಣ it's not temperature. Thermometer ತಗೊಳ್ಳಿ, ಇಲ್ಲಿ ಟೆಂಪ್ರೇಚರ್ ರೆಕಾರ್ಡ್ ಮಾಡಿ, ಹಂಡ್ರೆಡ್ ಡಿಗ್ರಿ ಮೇಲಿದ್ರೆ ಮೆಡಿಸಿನ್ ಹಾಕಬೇಕು, ಸುಮ್ ಸುಮ್ಮನೆ ಮೆಡಿಸಿನ್ ಹಾಕಬೇಡಿ. ನೀವು ಯಾವಾಗ ಮುಟ್ಟಿದ್ರು ತಲೆ ಸ್ವಲ್ಪ ಬಿಸಿ ಇರ್ತದೆ ಬಾಡಿಗಿಂತ, because larger surface area than the body. Okay, so ಸುಮ್ ಸುಮ್ಮನೆ ಮಂಡೆ ಬಿಸಿ ಮಾಡ್ಕೊಳ್ಬೇರಿ ಮಾರಾಯರ. ನೀವು ಯಾಕೆ ಮ್ಯಾಂಗ್ಳೂರವ್ರು ಇಷ್ಟು ಟೆನ್ಷನ್ ತಗೋತಿದ್ದಾರೆ ಮಾರಾಯರ? ನಿನ್ನ ಮಂಡೆ ಬಿಸಿ ಇದೆ, ಮಮ್ಮಿ ಡ್ಯಾಡಿ ಮಂಡೆ ಬಿಸಿ ಯಾಕಿದೆ ಮಾರಾಯ? ಚೆನ್ನಾಗಿದ್ಯಾ ನೀನು? ನೀನು ಮಂಡೆ ಇವತ್ತು ಬಿಸಿ ಇದ್ರೆ ನಾಳೆ ಮಂಡೆ ಶಾಂತಿಯಾಗಿ ಕಾಮಾಗಿ ಕೋಲ್ಡ್ ಆಗಿರುತ್ತೆ, ರಿಲ್ಯಾಕ್ಸ್ ಆಗಿರ್ತೀಯ. Okay, so that is normal. Unnecessary medication ಕೊಡಬೇಡಿ. ಡೌಟ್ ಇದ್ರೆ ಒಂದ್ಸಲ ನಿಮ್ಮ ಡಾಕ್ಟರ್ ಹತ್ರ ಚೆಕ್ ಮಾಡಿಸಿ ಮಾರಾಯರ, ಯಾಕೆ ಟೆನ್ಷನ್ ತಗೋತೀರಾ ನೀವು? Okay, bye, thank you. ಎಷ್ಟು ಚೆನ್ನಾಗಿ ನಮ್ಮ ಹುಡುಗ ಕುತ್ಕೊಂಡು ನೋಡ್ತಾ ನೋಡಿ, ಆರಾಮಾಗಿ ಕೇಳಿಸ್ಕೊತಿಂತ ನೀವು ನೋಡಿ. ಮಂಡೆ ಬಿಸಿ ಮಾಡ್ಕೊಳ್ಳಲ್ಲ ಅವನು, ನೀವೇ ಮಂಡೆ ಬಿಸಿ ಮಾಡೋದು, ಇವನು ಮಾಡ್ಕೊಳ್ಳೋದಿಲ್ಲ. ಬಾಯ್ ಮಾಡಪ್ಪ, tata, enjoy your weekend, bye bye.